ಉಂಡೆ ರಾಗಿ, ಜಗಳೂರ್ ರಾಗಿ, ಯಾದ್ ರಾಗಿ ಅಂತ ಸರ್.
ಹ್ಮ್.
ಅದು ಕರಿಕಡ್ಡಿ ರಾಗಿ ಅಂತ ಅದು ಹೆಚ್ಚಿಗೆ ಹೊಕ್ಕ ಸರ್.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ನಮ್ಮ ಪ್ರದೇಶಕ್ಕೆ ಹೋಗೋದು ಉಂಡೆ ರಾಗಿ, ಜಗಳೂರ್ ರಾಗಿ ಜಾಸ್ತಿ ಹೊಕ್ಕ ಸರ್. ಅಂದ್ರೆ ಇಳುವರಿ ಜಾಸ್ತಿ ಬರ್ತದ್ರಿ, ಮೇವು ಚಲೋ ಐತ್ರಿ ಸರ್ ಅದು.
ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ಒಂದು ಬೆಳೆ ಒಳಗ ಮತ್ತ್ ಹಲವಾರು ವಿಧಗಳು ಅಂದ್ರ ಈಗ ರಾಗಿ ಒಳಗ 74 ವೆರೈಟಿ ಐತಲ್ ಸರ್, ನವಣಿ ಒಳಗ 10 ವೆರೈಟಿ ಐತ್ರಿ ನಮ್ಮ ಹತ್ರ.
ಹ್ಮ್ ಹ್ಮ್. ಓಹೋ ಹೋ ಹೋ.
ಆಮೇಲೆ ಹುರುಳಿ ಒಳಗೂ ವೆರೈಟಿ ಸರ್. ಈ ಜೋಳದೊಳಗ 25 ವೆರೈಟಿ ಹಿಂಗ್ ಬಾಟ್ಲಿ ತುಂಬ್ತಾರ ಸರ್. 100 ರೂಪಾಯಿಗೆ ಒಂದ್ ಬಾಟ್ಲ್ ಹೊಕ್ಕತ್ರಿ ಇದು.
ಜೋಳದೊಳಗೆ 20. ಹ್ಮ್ ಹ್ಮ್. ಕೆಲ್ಸ ಹೆಂಗ್ ಮಾಡ್ತದಮ್ಮ ಇದು?
ಇದು ಕೆಲ್ಸ ಇದು ಕೀಟನಾಶಕವನ್ನ ನಾಶಕ ಆಗಿ ಕೆಲಸ ಮಾಡ್ತದ ಸರ್ ಇದು.
ಹ್ಮ್ ಹ್ಮ್ ಹ್ಮ್.
ಹೂ ಬಿಡೋದಕ್ಕಿಂತ ಮೊದಲು ಅಕಡಿ ಕಾಳಾಗ್ಲಿ, ಇವು ಎಣ್ಣೆ ಕಾಳುಗಳಾಗ್ಲಿ, ಹೂ ಬಿಡೋದಕ್ಕಿಂತ ಮೊದಲ 2 ಸಲ ಸಿಂಪರಣೆ ಮಾಡಿದ್ರ ಹುಳ ಹತ್ತಂಗಿಲ್ಲ ಸರ್.
ಓಹೋ ಹೋ ಹೋ.
ರಿಸಲ್ಟ್ ಚಲೋ ಬಂದದ ಸರ್. ನಮ್ಮ agriculture ಯೂನಿವರ್ಸಿಟಿ ಅವ್ರು ಒಯ್ತಾರೆ.
ಹ್ಮ್ ಹ್ಮ್
ನಮಸ್ಕಾರ, ನನ್ನ ಹೆಸರು ಪ್ರೇಮಾ ಡೊಳ್ಳಿನ್. ನಾನು ಬಿಬಿ ಫಾತಿಮಾ ಸಂಘದ ಸದಸ್ಯೆಯಾಗಿ ಕೆಲಸ ಮಾಡ್ತಿದ್ದೇನೆ. ಇದು ನಮ್ಮ ಸಮುದಾಯ ಸಿರಿಧಾನ್ಯ ಬೀಜ ಬ್ಯಾಂಕು.
ಹ್ಮ್ ಹ್ಮ್.
ಕಬ್ಬಿನ ಜೋಡಿಗಾವ ನಮಗೆ ಗೊತ್ತು.
ನಿಮ್ ಬೀಜ ಬ್ಯಾಂಕ್ ನಲ್ಲಿ ಏನೇನು ಬೀಜಗಳಿವೆ, ಯಾವ ತರ ಕಲೆಕ್ಟ್ ಮಾಡ್ತೀರಿ, ಸ್ವಲ್ಪ ಡೀಟೇಲ್ಸ್ ಹೇಳ್ರಿ.
ನಮ್ಮ ಬೀಜ ಬ್ಯಾಂಕಿನಲ್ಲಿ 9 ತರದ ವೆರೈಟಿ ಸಿರಿಧಾನ್ಯ ಬೀಜಗಳನ್ನು ನಾವು ರೈತರಿಗೆ ಕೊಡುತ್ತೇವೆ.
ಹ್ಮ್ ಹ್ಮ್ ಹ್ಮ್.
ಅವೇ ಇವು.
ಇವನ್ನ ಯಾವ ತರ ಕೊಡ್ತೀರಿ ರೈತರಿಗೆ?
ನಾವು 1 ಕೆಜಿ ಮೊದ್ಲ ಅವರಿಗೆ 1 ಕೆಜಿ ಅವರಿಗೆ ಕೊಟ್ಟು ಆ ಬಳಿಕ ನಮ್ಗ ಡಬಲ್ ಅಂದ್ರೆ 1 ಕೆಜಿ ಕೊಟ್ರೆ 2 ಕೆಜಿ ನಮಗೆ ವಾಪಸ್ ಕೊಡು ಅಂತ ನಾವು ರೈತರಿಗೆ
ಹ್ಮ್ ಹ್ಮ್. ಅವರು 1 ಕೆಜಿ ಕೊಟ್ಟು ಅವ್ರು ಬಿತ್ತನೆ ಮಾಡಿ ಬೆಳೆ ಬಂದ ಮೇಲೆ ನಿಮ್ಗೆ ರಿಟರ್ನ್ ಆಗಿ ಅದಕ್ಕ ಡಬಲ್ ಕೊಡ್ಬೇಕು.
ಬಂದ್ಮೇಲೆ ರಿಟರ್ನ್ ಆಗಿ ಒಂದು ಡಬಲ್.
ಹ್ಮ್ ಹ್ಮ್. ಈ ತರ ಬೀಜನ ಅಭಿವೃದ್ಧಿ ಮಾಡ್ತಾ ಇದ್ದೀರಿ.
ಹ್ಞೂ ಸರ್.
ಯಾವ್ಯಾವ ಬೀಜಗಳಿದಾವಮ್ಮ?
ನಮ್ಮಲ್ಲಿ 9 ತರದ ಸಿರಿಧಾನ್ಯಗಳು.
ಹ್ಮ್
ಮೊದಲನೇದಾಗಿ ಸಾಮೆ, ಹಾರ್ಕ, ಕೊರ್ಲು, ಸಜ್ಜೆ, ಜೋಳ, ಬರಗು, ನವಣೆ.
ಹ್ಮ್ ಹ್ಮ್ ಹ್ಮ್. ಇಷ್ಟು ಬೀಜಗಳನ್ನ ನೀವು ಅಭಿವೃದ್ಧಿ ಮಾಡ್ತಾ ಇದ್ದೀರಿ.
ಇವಿಷ್ಟು ಬೀಜಗಳನ್ನು ನಾವು ಇಲ್ಲಿ ಸಂರಕ್ಷಣೆ
ಹ್ಮ್ ಹ್ಮ್.
ಮತ್ತು ಹಾಗೂ ದೇಶಿ ವೆರೈಟಿ 365 ಬೀಜಗಳನ್ನು ಇಲ್ಲಿ ಸಿಗುತ್ತೇವೆ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ 74 ವೆರೈಟಿ ರಾಗಿ ಬೀಜ ಐತಿ ಸರ್ ನಮ್ಮ ಹತ್ರ.
74 ಇದಾವ್ರಿ.
ಇನ್ನು 100 ವೆರೈಟಿ ಐತಿ ಸರ್. ಅದು ನಮ್ಮ ವಿನಾಯಕ ಸಂಘದವ್ರು ಈ ಸಲ ಅದನ್ನ ಇದು ಮಾಡ್ಯಾರ ಸರ್. ಮತ್ತೆ ಹೆಚ್ಚಿಗೆ ಬೆಳೆದು ಇದು ಬೀಜಗಳನ್ನ ಸಂಗ್ರಹಣೆ ಮಾಡ್ಯಾರ ಸರ್ ಅವ್ರು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನಮ್ಮ ಹತ್ರ ಮೊದಲು 74 ಇತ್ರಿ.
ಹ್ಮ್.
74 ವೆರೈಟಿ ಇದ್ರ ನಾವು
ಅದ್ರಲ್ಲಿ ವಿಶೇಷವಾಗಿ ಯಾವ್ಯಾವ ಇದಾವ ಹೇಳ್ತೀರಾ ನಮ್ಮ?
ಉಂಡೆ ರಾಗಿ, ಜಗಳೂರ್ ರಾಗಿ, ಯಾದ್ ರಾಗಿ ಅಂತ ಸರ್.
ಹ್ಮ್
ಅದು ಕರಿಕಡ್ಡಿ ರಾಗಿ ಅಂತ ಅದು ಹೆಚ್ಚಿಗೆ ಹೊಕ್ಕ ಸರ್.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ನಮ್ಮ ಪ್ರದೇಶಕ್ಕೆ ಹೋಗೋದು ಉಂಡೆ ರಾಗಿ, ಜಗಳೂರ್ ರಾಗಿ ಜಾಸ್ತಿ ಹೊಕ್ಕ ಸರ್. ಅಂದ್ರೆ ಇಳುವರಿ ಜಾಸ್ತಿ ಬರ್ತದ್ರಿ, ಮೇವು ಚಲೋ ಐತ್ರಿ ಸರ್ ಅದು.
ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ರೈತರು ಹೆಚ್ಚಿಗೆ ಅದನ್ನ ಇದು ಮಾಡ್ತಾರ.
ಹ್ಮ್.
ಇದನ್ನ ನಾವು ಈಗ ಇಷ್ಟು ವೆರೈಟಿ ಐತಿ ಅನ್ನೋದಕ್ಕ ಇದನ್ನ ಬಯೋಡೈವರ್ಸಿಟಿ ಬ್ಲಾಕ್ನೊಳಗ್ ಹಾಕಿರ್ತೇವ್ ಸರ್.
ಹಾ ರೀ.
ಹಾಕಿ ನಾವು ಕ್ಷೇತ್ರೋತ್ಸವ ಅಂತ ಮಾಡ್ತೇವ್ರಿ. ಬೆಳೆ ಬಂದಾಗ ಕ್ಷೇತ್ರೋತ್ಸವ ಮಾಡ್ತೇವ್ರಿ.
ಹ್ಮ್
ಆ ಸಂದರ್ಭದೊಳಗ ರೈತರನ್ನ ಕರೆಸ್ತೇವ್ ಸರ್.
ಹ್ಮ್
ರೈತರನ್ನ ಆಮೇಲೆ ಕೃಷಿ ಇಲಾಖೆ ವಿಜ್ಞಾನಿಗಳನ್ನ ಕರೆಸಿ ಅದನ್ನ ತೆನೆ ಆಯ್ಕೆಯನ್ನ ಮಾಡಾಕಸ್ತೇವ್ ಸರ್ ನಾವು.
ಹ್ಮ್ ಹ್ಮ್ ಹ್ಮ್.
ಅಂದ್ರ ತೆನೆ ಯಾವ ತರ ಅವ್ರ ರೈತರಿಗೆ ಯಾವ ತರ ಬೇಕು ತೆನೆ, ಒಮ್ಮೆ ಈಲ್ಡ್ ನೋಡ್ತಾರ ಸರ್, ಆಮೇಲೆ ಮೇವ್ ನೋಡ್ತಾರ, ಆಮೇಲೆ ಹೈಟ್ ನೋಡ್ತಾರ ಮೇವಿಂದು.
ಹ್ಮ್. ಹೌದು. ಹ್ಮ್.
ಹೌದು.
ಹಂಗಾಗಿ ಆ ತರ ರೈತರು ಅದನ್ನ ಆಯ್ಕೆ ಮಾಡ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ಆಯ್ಕೆ ಮಾಡಿದಾಗ ನಾವು ಆ ಬೀಜಗಳನ್ನ ಮುಂದುವರಿಯಕ ಪ್ರಯತ್ನ ಮಾಡ್ತೇವೆ ಸರ್.
ಹ್ಮ್ ಹ್ಮ್ ಹ್ಮ್.
ಅದನ್ನ ಹೆಚ್ಚಿಗೆ ಹೆಚ್ಚಿಗೆ ಬೆಳೆಸ್ಕೊಂತ ರೈತರಿಗೆ.
ಯಾವ್ದು ಜಾಸ್ತಿ ಬೇಡಿಕೆ ಐತೆ ಅಂತ ಬೀಜಗಳನ್ನ ಅಭಿವೃದ್ಧಿ ಮಾಡೋದು.
ಹಾ ಹಾ ಸರ್.
ಹ್ಮ್.
ಇಲ್ಲಿ ಉಂಡೆ ರಾಗಿ, ಜಗಳೂರು ರಾಗಿ ಜಾಸ್ತಿ ಆಕ್ಕವ್.
ಹ್ಮ್.
ಇದು ನಮ್ಮ ಹತ್ರ ಎಲ್ಲಾ ತರದ ಸಿರಿಧಾನ್ಯ ಸರ್ ಇದು. ಇದು ಸಾಮೆ, ಬರಗು, ಸಜ್ಜೆ, ಊದಲು, ಕೊರ್ಲೆ, ಹಾರ್ಕ, ಇದು ಕಪ್ಪು ಸಾಮೆ, ಆಮೇಲೆ ಕೆಂಪು ನವಣೆ, ಇದು ಕಪ್ಪು ಸಾಮೆ ಸರ್, ಇದು ಕೊರ್ಲೆ, ಇದು ಹುಲ್ಲು ನವಣೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಈ ತರ ಎಲ್ಲಾ ತರದ ಸಿರಿಧಾನ್ಯಗಳು ಇದಾವ್ರಿ.
ಹಾ ಸರ್, ಹಾ ಸರ್.
ಹ್ಮ್ ಹ್ಮ್ ಹ್ಮ್.
ಇದು ಕಪ್ಪು ಬರಗು.
ಹ್ಮ್ ಹ್ಮ್.
ಅಂದ್ರೆ ವೆರೈಟಿ ವೆರೈಟಿ ಅದಾವ ಸರ್.
ಹ್ಮ್.
ಒಂದು ಬೆಳೆ ಒಳಗ ಮತ್ತ್ ಹಲವಾರು ವಿಧಗಳು. ಅಂದ್ರ ಈಗ ರಾಗಿ ಒಳಗ 74 ವೆರೈಟಿ ಐತಲ್ ಸರ್, ನವಣಿ ಒಳಗ 10 ವೆರೈಟಿ ಐತ್ರಿ ನಮ್ಮ ಹತ್ರ.
ಹ್ಮ್ ಹ್ಮ್. ಓ ಹೋ ಹೋ ಹೋ.
ಆಮೇಲೆ ಹುರುಳಿ ಒಳಗೂ ವೆರೈಟಿ ಸರ್. ಈ ಜೋಳದೊಳಗ 25 ವೆರೈಟಿ ಐತ್ರಿ.
ಜೋಳದೊಳಗೆ 25 ವೆರೈಟಿ ಅದಾವ್ರಿ.
ಹಾ, 25 ವೆರೈಟಿ ಐತಿ ಸರ್.
ಹ್ಮ್ ಹ್ಮ್.
ನಮ್ಮ ರೈತರೊಬ್ರು ಪ್ರವೀಣ್ ಸೌದತ್ತಿ ಅಂತ, ಸೌದತ್ತಿಯವರು ಅವ್ರ ಹೊಲದೊಳಗ ಬೆಳೆದಿರ್ ಸರ್ ಅದನ್ನ.
ಹ್ಮ್ ಹ್ಮ್ ಹ್ಮ್.
ಬೆಳೆದು ಅದನ್ನು ಇದು ಮಾಡ್ಯಾವ್ರಿ. ಆಮೇಲೆ ಇದು ಎಣ್ಣೆ ಕಾಳುಗಳು ಸರ್, ದೇಶಿ ವೆರೈಟಿ ಎಣ್ಣೆ ಕಾಳುಗಳು.
ಹ್ಮ್ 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 ಹ್ಮ್.
ಎಲ್ಲಾ ತರದ ಎಣ್ಣೆ ಕಾಳುಗಳನ್ನ. ಅಂದ್ರ ಇದು ಭತ್ತ, ನಮ್ಮ ಹತ್ರ ಇರೋ ಭತ್ತ.
ಭತ್ತ ಎಷ್ಟು ವೆರೈಟಿ ಇದಾವಮ್ಮ?
ಭತ್ತ ಇಲ್ಲಿ ಸುಮಾರು 28 ವೆರೈಟಿ ಐತಿ ಸರ್ ನಮ್ಮ ಹತ್ರ.
ಹ್ಮ್.
ಐತ್ರಿ, ನಮ್ ರೈತರು ಹೆಚ್ಚಿಗೆ ಬೆಳಿತಾರ. ಒಬ್ರು ಶಂಕರ್ ಲಂಗಟೆ ಅಂತ 250 ವೆರೈಟಿ ಭತ್ತ ಬೆಳಿತಾರ ಸರ್ ಅವ್ರು.
ಹ್ಮ್ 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 ಹ್ಮ್.
ನಮ್ಮ ಹತ್ರ ಇರೋದ ಸದ್ಯಕ್ಕೆ ಇಷ್ಟ ಇದು ಮಾಡ್ಯಾರ ಸರ್.
ಹ್ಮ್ ಹ್ಮ್.
ಅಂದ್ರೆ ಇಲ್ಲಿ ಹೆಚ್ಚಾಗಿ ಅಂತರಸಾಳಿ, ಆಮೇಲೆ ದೊಡಿಗೆ, ಬಾಸುಮತಿ ಒಂದ್ ಬೆಳಿತಾರ ಸರ್, ಸ್ವಲ್ಪ ಸ್ವಲ್ಪ ತಮ್ಮ ಮನಿ ಪುರ್ತೇಕ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗ ನಾವು ಒಂದ್ ರೈಸ್ ಮಿಲ್ ಹಾಕಾಕತ್ತೇವ್ರಿ ನಮ್ಮ ಸಂಸ್ಥೆ ಕಡೆಯಿಂದ.
ಹ್ಮ್.
ಭತ್ತಾನ ಈ ಸಲ ಹೆಚ್ಚಿಗೆ ಮಾಡ್ತೇವೆ ಸರ್.
ಹ್ಮ್ ಹ್ಮ್ ಹ್ಮ್. ಮತ್ತ ಅದಲ್ದೆ ಮತ್ತೇನೇನ್ ಬೀಜಗಳಿದಾವಮ್ಮ?
ಇದು ತರಕಾರಿ ಬೀಜಗಳು ಸರ್. ಇವು ಅಕ್ಕಡೆ ಕಾಳುಗಳು ಸರ್, ನಮ್ಮ ಕಡೆಯಲ್ಲಿ ಬೆಳೆಯುವಂತ ಅಕ್ಕಡೆ ಕಾಳು ಸರ್ ಇದು.
ಹ್ಮ್ ಹ್ಮ್ ಹ್ಮ್.
ಇದು ಉದ್ದು, ಗುಲ್ಬರ್ಗ ತೊಗರಿ, ನೆಲಗಡಲೆ, ಕಪ್ಪು ಹೆಸರು, ಅಲಸಂದಿ, ಕಪ್ಪು ಹುರುಳಿ, ಇದ್ರ ಮಡಿಕಿ, ಉದ್ದು, ಕಡಲೆ, ಅಲಸಂದಿ, ಬಿಳಿ ಅಲಸಂದಿ, ಕರಿ ಹುರುಳಿ, ಕೆಂಪು ಅವರೆ, ಅವ್ರೊಳಗ ಒಂದ್ 25 30 ವೆರೈಟಿ ಐತಿ ಸರ್.
ಅದರಲ್ಲಿ ಏನೇನ್ ಇದಾವ? ಹ್ಮ್ ಹ್ಮ್ ಹ್ಮ್.
ಇವೆಲ್ಲ ವೆಜಿಟೇಬಲ್ಸ್ ರೀ. ಇವು ಸೊಪ್ಪಿನ ಬೀಜಗಳು ಸರ್.
ತರಕಾರಿ ಬೀಜಗಳು.
ಹಾ ಸರ್.
ಹ್ಮ್ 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 ಹ್ಮ್. ಇವೆಲ್ಲ ಸೊಪ್ಪಿನ ಬೀಜಗಳು.
ಹಾ, ಇವು ಸೊಪ್ಪಿನ ಬೀಜಗಳು ಸರ್.
ಹ್ಮ್ ಹ್ಮ್ ಹ್ಮ್. ಇದರಲ್ಲೂ ಸುಮಾರು ವೆರೈಟಿಗಳನ್ನ ಕಲೆಕ್ಟ್ ಮಾಡಿದ್ದೀರಿ.
ಹಾ, ಸುಮಾರು ಸುಮಾರು ವೆರೈಟಿ.
ಹ್ಮ್ ಹ್ಮ್ ಹ್ಮ್. ಇದು ಔಷಧಿ ಏನಮ್ಮ ಇದು?
ಇದು ಪೂಚಿ ಮರಂದು ಅಂತ ಕೀಟನಾಶಕ ಸರ್ ಅದು.
ಹಾ ಹಾ.
ಅದನ್ನ ಎಲ್ಲ ಸಂಘಗಳಿಗೆ ತರಬೇತಿ ಕೊಟ್ಟಿರ್ತಾರ ಸರ್ ಅವ್ರು.
ಹಾ.
ಕೊಟ್ಟಾಗ ಈಗ ಎಲ್ಲಾನು ನಾವು ಮಾಡಕ್ ಆಗಲ್ರಿ. ಈಗ ಸಿರಿಧಾನ್ಯದ ಮೇಲೆ ನಾವು ಕೆಲಸ ಮಾಡ್ತೀವಿ ಅಂದ್ರ ನಮ್ದು ಇನ್ನೊಂದ್ ಸಂಘ ಐತ್ರಿ ತಿಮ್ಮಾಪುರದ್ದು.
ಹಾ ಹಾ.
ಅವ್ರು ಪೂಚಿ ಮರಂದು ಅಂತ ಕೀಟನಾಶಕ ತಯಾರ್ ಮಾಡ್ತಾರ ಸರ್.
ಅಂದ್ರೆ ಇದ್ರದ್ದು ಏನ್ ವಿಶೇಷ, ಯಾವ ತರ ತಯಾರು ಮಾಡ್ತಾರೆ?
ಇದಕ್ಕ ಎಕ್ಕಿ ಸೊಪ್ಪು ಒಂದ್ 5 ಕೆಜಿ ಎಕ್ಕಿ ಸೊಪ್ಪು, 5 ಕೆಜಿ ಲಕ್ಕಿ ಸೊಪ್ಪು, ಆಮೇಲೆ 5 ಕೆಜಿ ಇದು ಬೇವಿನ ಸೊಪ್ಪು, 5 ಕೆಜಿ ಲವಳೆ ಸರ ಸರ್.
ಹಾ. ಹ್ಮ್. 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 ಹ್ಮ್.
ಆಮೇಲೆ ಅರ್ಧ ಕೆಜಿ ಹಸಿ ಶುಂಠಿ, ಇದನ್ನೆಲ್ಲ ಹಾಕಿ ಗ್ರೈಂಡ್ರಿಗೆ ಹಾಕ್ತಾರೆ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಗ್ರೈಂಡ್ರಿಗೆ ಹಾಕಿ ಅದನ್ನ ಸೋಸ್ತಾರೆ ಅರ್ಬಿಲೆ.
ಹ್ಮ್.
ಸೋಸಿ ಒಂದ್ ಬ್ಯಾರಲ್ಗೆ 200 ಲೀಟರ್ ನೀರಿಗೆ ಅದನ್ನ ಮಿಕ್ಸ್ ಮಾಡ್ತಾರೆ ಸರ್.
ಹ್ಮ್.
ಮಿಕ್ಸ್ ಮಾಡಿ 3 ದಿನ ಹಂಗ ಬಿಡ್ತಾರೆ. ಬಿಟ್ಟಾದ್ಮೇಲೆ ಅದನ್ನ ಸೋಸಿ ಹಿಂಗ್ ಬಾಟ್ಲ್ ತುಂಬ್ತಾರೆ ಸರ್. 100 ರೂಪಾಯಿಗೆ ಒಂದ್ ಬಾಟ್ಲ್ ಹೊಕ್ಕತ್ರಿ ಇದು.
ಹ್ಮ್ ಹ್ಮ್. ಕೆಲಸ ಹೆಂಗ್ ಮಾಡ್ತದಮ್ಮ ಇದು?
ಇದು ಕೆಲಸ ಇದು ಕೀಟನಾಶಕವನ್ನ ನಾಶಕ ಆಗಿ ಕೆಲಸ ಮಾಡ್ತದೆ ಸರ್ ಇದು.
ಹ್ಮ್ ಹ್ಮ್ ಹ್ಮ್.
ಹೂ ಬಿಡೋದಕ್ಕಿಂತ ಮೊದಲು ಅಕಡಿ ಕಾಳಾಗ್ಲಿ ಇವು ಎಣ್ಣೆ ಕಾಳುಗಳಾಗ್ಲಿ ಹೂ ಬಿಡೋದಕ್ಕಿಂತ ಮೊದಲ 2 ಸಲ ಸಿಂಪರಣೆ ಮಾಡಿದ್ರೆ ಹುಳ ಹತ್ತಂಗಿಲ್ಲ ಸರ್.
ಓಹೋ ಹೋ ಹೋ.
ರಿಸಲ್ಟ್ ಚಲೋ ಬಂದದ ಸರ್. ನಮ್ಮ agriculture ಯೂನಿವರ್ಸಿಟಿ ಅವ್ರು ಒಯ್ತಾರೆ.
ಹ್ಮ್. ಹ್ಮ್. ಅಂದ್ರೆ ಬೇರೆ ಯಾರಾದ್ರೂ ಬೇಕಂದ್ರೆ ಮಾರಾಟ ಮಾಡ್ತೀರ?
ಮಾರಾಟ ಮಾಡ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ಇದ್ರೊಳಗೆ ಫೋನ್ ನಂಬರ್ ಐತಿ ಸರ್, ಅದು ನಮ್ಮ SH ಅವ್ರದ್ದು.
ಹಾ ರೀ.
ಇದು ಪಾರ್ವತಿ ಕೃಷಿಕರ ಮಹಿಳಾ ಸ್ವಸಹಾಯ ಸಂಘ ತಿಮ್ಮಾಪುರ ಅಂತ.
ಹಾ ಹಾ.
ಅಂದ್ರೆ ನಮ್ಮ ಸಹಜ ಸಮೃದ್ಧದ ಅಂಟರ್ನೊಳಗ ಒಂದು 49 SHಗಳು ಕೆಲಸ ಮಾಡ್ತಾವ ಸರ್.
ಹ್ಮ್ ಹ್ಮ್ ಹ್ಮ್.
ಅದು ದೇವಧಾನ್ಯಕ್ಕೂ ಇದು ವರ್ಕ್ ಮಾಡ್ತಾವ.
ಹ್ಮ್.
ಈ ನಮ್ಮ ಸರ್ ನಂಬರ್ ಓದು ಫೋನ್ ಮಾಡಿದ್ರೆ ಕಳಿಸ್ತಾರ.
ಹ್ಮ್ ಹ್ಮ್ ಹ್ಮ್. ಇಲ್ಲಿರೋ ತೆನೆಗಳ ಬಗ್ಗೆ ಪರಿಚಯ ಹೇಳ್ತೀರಾ ನಮ್ಮ?
ಇವು ರೈತರಿಗೆ ಅಂದ್ರ ಯಾವ ಬೀಜಗಳು ತೆನಿಗಳು ಅಂದ್ರ ಒಬ್ಬೊಬ್ರಿಗೆ ಅವ್ರ ಬಗ್ಗೆ ನಾಲೆಜ್ ಇರಂಗಿಲ್ಲ ಸರ್ ಸಿರಿಧಾನ್ಯದ ಬಗ್ಗೆ.
ಹಾ, ಹೌದು.
ಅಂತ ಸಂದರ್ಭದೊಳಗ ತೆನಿಗಳು ಯಾವ ತರ ಇರ್ತಾವಂತ ತೋರ್ಸ್ಲಿಕ್ಕೆ ಅಂತ ಇದು ಮಾಡಿದ್ದೇವೆ ಸರ್.
ಹ್ಮ್.
ಆ ಕಡೆ ಲಾಸ್ಟ್ ಒಂದ್ ಇರೋದು ಸಜ್ಜೆ ಸರ್, ಅದು ಒಂದು ವೆರೈಟಿ ಸಜ್ಜೆ.
ಹ್ಮ್.
ಸಜ್ಜೆ ಒಳಗ ಒಂದು 10 ವೆರೈಟಿ ಸರ್ ನಾವು ಬೆಂಡಿಗೇರಿ ಒಳಗ ಹೋದ ವರ್ಷ ಹಾಕ್ಸಿದ್ವಿ.
ಹ್ಮ್.
ಇದು ಬರಗು, ಇದು ಜೋಳ, ಇದು ಸಜ್ಜೆ, ಇದು ಹುರುಳೆ ಸರ್, ಇದು ಸಾಮೆ, ಇದು ಕೊರ್ಲೆ, ಇದು ಕೆಂಪು ನವಣೆ, ಇದು ಮಾಲ್ದಂಡಿ ಜೋಳ, ಇದು ಸಾಮೆ ಸರ್ ಇದು.
ಹ್ಮ್. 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 ಹ್ಮ್.
ಆಮೇಲೆ ಇದು ಊದ್ಲು, ಇದು ನವಣೆ, ಹಾಲ್ ನವಣೆ, ಇದು ಕೊರ್ಲೆ ಸರ್, ಇದು ಕೊರ್ಲೆ.
ಹಾಲು ನವಣೆ. ಹಾ ಹಾ ಹಾ. ಹಾ ಹಾ.
ಆಮೇಲೆ ಅದು ಬರಗು, ಅದು ಊದ್ಲು, ಅದು ಕೆಂಪು ನವಣೆ. ಆಮೇಲೆ ಅಲ್ಲಿರು
ಈ ತರ ಎಲ್ಲ ಆ ಕಡೆ ಎಲ್ಲ ರಾಗಿ ವೆರೈಟಿ ನಮ್ಮ?
ರಾಗಿ ವೆರೈಟಿ. ಇವೆರಡು ಲೈನ್ ರಾಗಿ ವೆರೈಟಿ ಸರ್, ಹೌದು 74 ರಾಗಿ ವೆರೈಟಿ.
ಹಾ. ಹಾ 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 ಹಾ.
ಇಲ್ಲಿರುವ ಗೋಧಿ ಸರ್, ಇದು ಗೋಧಿ, ಇದು ಜೋಳ, ಮಾಲ್ದಂಡಿ ಜೋಳ, ಇದು ಅಗಸೆ, ಇದು ಬರಗ, ಇದು ತುಪ್ಪದ ಹೀರೆಕಾಯಿ ಸರ್, ಇದು ನವಣೆ, ಆಮೇಲೆ ಇದು ಬರಗು ಸರ್, ಇದು ಬರಗ ಬತ್ತಲ್ಲ, ಕೈನಾಗ ಹೋಗಕ್ ಬರಲ್ಲ.
ಹಾ. ಹಾ ಹಾ. ಎಲ್ಲಾ ತರದ ತೆನೆಗಳನ್ನ ಕಲೆಕ್ಟ್ ಮಾಡಿರಿ.
ಸಿರಿಧಾನ್ಯಗಳು ಅದಾವ ಸರ್. ಎಲ್ಲ ತೆನೆಗಳು ಅಂದ್ರ ನಾವು ಬೆಳೆಗಳು ಬಂದ್ವು ಅಂದ್ರ ಹೊಲಕ್ ಹೋಗಿ ತೆನೆಗಳನ್ನ ಕಲೆಕ್ಟ್ ಮಾಡ್ತೀವಿ ಸರ್. ಈಗ ಬೀಜ ರೈತರಿಗೆ ಬೀಜ ಕೊಟ್ಟಿರ್ತೇವಲ್ರಿ, ಆ ಸಂದರ್ಭದೊಳಗ್ ಬೀಜೋತ್ಪಾದಕರಂತ ಆಯ್ಕೆ ಮಾಡೇವಿ ಸರ್ ಒಂದ್ 30 ಜನನ.
ಹಾ ಹಾ ಹಾ. ಹ್ಮ್ ಹ್ಮ್. ಹ್ಮ್.
ಆ 30 ಜನ ಆಯ್ಕೆ ಮಾಡಿದಾಗ ಅವ್ರ ಹೊಲಗಳಿಗೆ ಭೇಟಿ ಕೊಡ್ತೇವ್ರಿ ನಾವು. ಆಗಾಗ ಭೇಟಿ ಕೊಟ್ಟಾಗ ನಾವು ಹೋದಾಗ ತೆನೆಗಳನ್ನ ತಂದು ಕಟ್ತೇವೆ ಸರ್.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ದೇಶಿ ವೆರೈಟಿ ತೆನೆಗಳು ಅಷ್ಟೇ ಇರ್ತಾವ ಸರ್. ಏನೇ ಇದ್ರು ದೇಶಿ ವೆರೈಟಿ ಬೀಜಗಳು, ತೆನೆಗಳು, ಹೈಬ್ರಿಡ್ ಏನು ಇಲ್ಲಿ ಇರಂಗಿಲ್ಲ ಸರ್.
ಹಾ. ಎಲ್ಲಾನು ದೇಶಿ ವೆರೈಟಿ.
ನಾವು ದೇಶಿ ವೆರೈಟಿ ಮೇಲೆ ಕೆಲಸ ಮಾಡ್ತೀವಿ.
ಹಾ ಹಾ.
ಈಗ ನಿಮ್ಮ ಈ ಕೆಲಸವನ್ನು ಗುರುತಿಸಿ ನಮ್ಮ ಸ್ಥಳೀಯವಾಗಿ ಆಗಲಿ, ನಮ್ಮ ಕರ್ನಾಟಕ ಸರ್ಕಾರದಿಂದಾಗಲಿ ಯಾವ್ಯಾವ ಪ್ರಶಸ್ತಿಗಳು ಬಂದಿದಾವೆ?
ನಮಗ 2023ರೊಳಗ ಡೆಕ್ಕನ್ ಹಾಲ್ ಚೇಂಜ್ ಮೇಕರ್ ಅಂತ ಬಂದದ ಸರ್ ಇದು.
ಹ್ಮ್ ಹ್ಮ್ ಹ್ಮ್.
ಫಸ್ಟಿಗೆ ಬಂದಿರೋ ಪ್ರಶಸ್ತಿನ ಇದು ಸರ್. ಇದ ನಮಗ ಪ್ರಶಸ್ತಿಗೆ ಹಾದಿ ಮಾಡಿಕೊಟ್ಟಿದ್ದು ಅಂತ ಹೇಳಕ್ ಇಷ್ಟಪಡ್ತೀವಿ ಸರ್.
ಹ್ಮ್.
ಆಮೇಲೆ 2023ರಾಗ ಇದು ನವೆಂಬರ್ದೊಳಗ ಬೆಂಗಳೂರೊಳಗ ಸ್ಫೂರ್ತಿ ಧಾಮದವ್ರು 25,000 ರೂಪಾಯಿ ನಗದು ಇದು ಬೋಧಿವರ್ಧನ ಅಂತ ಒಂದು ಅವಾರ್ಡ್ ಕೊಟ್ಟಾರ ಸರ್.
ಹ್ಮ್ ಹ್ಮ್ ಹ್ಮ್.
ಅದಾದ್ಮೇಲೆ ಮಿಲಿಯನ್ ಮಿಲೆಟ್ ಪ್ರೋಗ್ರಾಮ್ನೊಳಗ ಇವೆಲ್ಲ ಸನ್ಮಾನ ಮಾಡಿವಿ ಸರ್ ಇವು.
ಹ್ಮ್ ಹ್ಮ್ ಹ್ಮ್.
ಇದು ಹೋದ ವರ್ಷ ಕೊಟ್ಟಾರ ಸರ್. ಇದು 2023ರೊಳಗ ವೈಚಾರಿಕ ಪ್ರಶಸ್ತಿ ಸರ್ ಅದು.
ಹ್ಮ್ ಹ್ಮ್ ಹ್ಮ್.
28ನೇ ತಾರೀಕು ಡಿಸೆಂಬರ್ 2023ರೊಳಗ HLK ವೈಚಾರಿಕ ಪ್ರಶಸ್ತಿ ಅಂತ 10,000 ರೂಪಾಯಿ ನಗದು ಅದೊಂದು ಪ್ರಶಸ್ತಿ ಕೊಟ್ಟಾರ ಸರ್ ನಮ್ಮ ಸಂಘ.
ಹ್ಮ್. ಒಟ್ಟ ಪ್ರಶಸ್ತಿಗಿಂತಲೂ ನಿಮ್ ಕೆಲ್ಸನೇ ಮುಖ್ಯ ರೀ.
ಹಾ ಸರ್, ಹಾ.
ಹ್ಮ್, ಕೆಲ್ಸ ಕೆಲ್ಸ ಕರೆಕ್ಟ್ ಆಗಿ ಮಾಡಿದ್ರ.
ನಾವು ಪ್ರಶಸ್ತಿ ಅಂತ ಮಾಡ್ತಾ ಇಲ್ಲ ಸರ್.
ಹಾ.
ಹಾ ಸರ್, ನಾವು ಪ್ರಶಸ್ತಿ ಅಂತ ಮಾಡ್ತಾ ಇಲ್ಲ ಸರ್, ನಮ್ ಕರ್ತವ್ಯ ಅಂತ ಮಾಡಾಕತ್ತೇವ್ರಿ ನಾವು. ಅದ್ರೊಳಗ ಇನ್ವಾಲ್ವ್ ಆಗ್ಬಿಟ್ಟೇವ್ರಿ ನಾವು.
ಹ್ಮ್.
ಹಂಗಾಗಿ ಅದನ್ನ ಮುಂದುವರ್ಸ್ಕೊಂಡ್ ಹೋಗ್ಬೇಕಂತ ನಮ್ಗ ಇದೆಲ್ಲ ಪ್ರಶಸ್ತಿದು ಬರ್ತೈತಿ ಅನ್ನೋದು ಗೊತ್ತಿಲ್ಲ ಸರ್.
ಹ್ಮ್.
ನಾವು ನಮ್ಮ ಶ್ರಮ ನಮ್ಮ ಇದು ಹಾಕೊಂಡು ಕೆಲಸ ಮಾಡಾಕತ್ತೇವ್ರಿ. ಅದಕ್ಕ ಸಿಕ್ಕಂತ ಪ್ರತಿಫಲ ಸರ್ ಅದ ನಮ್ ಶ್ರಮಕ್ಕ ಸಿಕ್ಕ.
ಹೌದು, ನಿಮ್ಮೆಲ್ಲರ ಶ್ರಮಕ್ಕ ಸಿಕ್ಕಂತ ಪ್ರತಿಫಲ.
ಹಾ ಸರ್, ಹಾ ಸರ್. ನಾವು ಪ್ರಶಸ್ತಿಯನ್ನ ಇದು ಮಾಡಿ ನಮ್ನ ಯಾರೋ ಹೊಗಳ್ತಾರ, ನಮ್ಗೆ ಯಾರೋ ಅಪ್ರಿಷಿಯೇಟ್ ಮಾಡ್ತಾರ ಅಂತ ಮಾಡ್ತಾ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ನಾವೊಂದ್ ನಂಬಿಕೆ ಮೇಲೆ ಕೆಲಸ ಮಾಡಾಕತ್ತೇವ್ರಿ.
ಹೌದು.